ಯಾವ ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವನೇ ಪ್ರಜ್ಞೆ ಹೆಂಗಪ್ಪ ಅಂತ ಕೇಳಿದ್ರ,
ಹಾ ಹಾ ಹೆಂಗ್ರಿಪ್ಪ ಅದು?
ಯವ್ವ
ಹಾ ಹಾ
ಯವ್ವ ತಾಯಿಗುರ ಮಕ್ಕಳನ್ನ ಹುಚ್ಚನ ಹಾಡಿದ್ರೆ ಹಿಂಗ ಆಕೈತ್ ನೋಡು.
ಹೌದು ಹೌದು.
ಹೆಂಗ ಹಡಿತ್ನ್ಯಾಗ ನೀವು ಮೊದಲ ಸೇನೆ ಮಕ್ಕಳನ್ನ ಹಡಿಬೇಕ.
ಹುಚ್ಚ ಮಕ್ಕಳ ಹಾಡಿದ್ರು.
ನಾ ಕಲಿಯುಗದಾಗ ಬಂದು ಹೇಳ್ತನು, ಹಡಿತ್ನ್ಯಾಗ ನೀವು ಹುಚ್ಚ ಮಕ್ಕಳ ಹಾಡ್ರಿ ಅಂದ್ ಈಗ ಕಡಿಮೆ ಲಕ್ಷ್ಮಣ ಮಾಸ್ತರ್ ಬಂದ ಮಾತಾಡಕ ಹಿಂಗ ಆಕೈತಿ.
ಹೌದು. ಹಾ ಹಾ ಹೌದು ಹೌದು.
ಇಲ್ಲ ಯಾಕಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಅದು?
ಯಾವಾಗ ನೋಡ್ಲಿ ಹದಿನೆಂಟು ಪುರಾಣದೊಳಗ ಮಾತಾಡಕ ಬಂದಪ್ಪ ಅಂತ ನಾವ್ ಯಾವಾಗ ಹುಚ್ಚರಾಗಬಾರ್ದು.
ಆಗಬಾರ್ದು ಆಗಬಾರ್ದು.
ಹೌದಿಲ್ಲ?
ಹೌದು ಹೌದು.
ಹುಚ್ಚರ ನಾವ ಮಾತಾಡಕ ಬಂದ, ನಾವ ಹಾಡಕ ಬಂದ, ನಾವ ಹುಚ್ಚರಾದವು ಅಂದ್ರ ಈ ಕುಂತಾವ್ರೇನ ಅವರು ಹುಚ್ಚರಾಗೋದನ?
ಹಾ ಹಾ ಹಂಗೆ ಹಂಗ ಬರ್ತೈತಿ.
ನೀ ಮೊದಲ ಹುಚ್ಚು,
ಹಾ ಹಾ
ನೀ ಮೊದಲ ಹುಚ್ಚೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹುಚ್ಚರಂಗಿಲ್ಲ ನೋಡಿಲಿ, ನನ್ನ ಮುಂದೆ ನಾಟಕ ನಡೆಯಂಗಿಲ್ಲ.
ಏನಂತಾರ ಗುರ್ತೈತೆ ಅವರು?
ಬೇಕಾದ್ರೆ ನಾ ಹುಚ್ಚ ಅಂದ್ರಂತೇಳಿ ನೀವು ಹುಚ್ಚ ಅನ್ಬೇಕಾರ ನನಗ
ಮುಂದಿನ ಬೇರೆ ಐತನ್ನ.
ಅದ ಮತ್ತೆ ಬ್ಯಾರೆ ಹೊಡತ್ ನಂದ.
ಹೌದು ಹೌದು
ನಂದು ಅಧಿಕಾರ ಐತೆ ನಿನ್ನ ಮ್ಯಾಲ ಹುಚ್ಚಿನಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನೋಡ್ರಿ ನೀವು ಯಾಕಪ್ಪ ಅಂತ ಕೇಳಿದ್ರೆ ಸರ್ಜರಿ ಕಲಾವಿದ್ರು ಹುಚ್ಚರಂಗ ಮಾಡಕತ್ತಾರ.
ಹಾ ಹಾ
ಅದಕ್ಕೆ ಹುಚ್ಚರಂಗ ಮಾತಾಡಕ್ ಹೋಗ್ಬ್ಯಾಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ನಾ ಮೊದಲೇ ಹೇಳಿದಿನ, ಇಲ್ಲಿ ಎಟ್ಟ ಮಂದಿ ಹೆಣ್ಣು ಮಕ್ಕಳು ಕೂಡ್ರು ನನಗ ಸಂಬಂಧಪಟ್ಟಂಗ.
ಹೆಂಗ್ರಿಪ್ಪ? ಇವ್ರು ನೂರು ಮಂದಿ ಅದಾರಂದ್ರು ಹೆಣ್ಣು ಮಕ್ಕಳು ನಮ್ಮವ್ರು ಇದ್ದಂಗ.
ಹೌದಿಲ್ಲ?
ಹೌದು ಹೌದು.
ಒಬ್ಬಾಕೆ ಹೆಣ್ಣು ಮಗಳು ಬಂದು ಕುಂತಾನಂದ್ರು ನನಗ ಸಂಬಂಧಪಟ್ಟಂಗ, ಈ ಸಾವಿರ ಮಂದಿ ಹೆಣ್ಣು ಮಕ್ಕಳು ಬಂದು ಕುಂತಾನಂದ್ರು ನನಗ ಸಂಬಂಧಪಟ್ಟಂಗ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇವತ್ತು ಗಂಡ ಮಕ್ಕಳು ಎಟ್ಟು ಮಂದಿ ನೋಡ್ಲಿ, ಎರಡ್ ಸಾವಿರ ಮಂದಿ ಬಂದಾರ ಅಂದ್ರೆ ಅವ್ರು ನಿನಗ ಸಂಬಂಧಪಟ್ರೆ ಒಳ್ಳೇದ್ ಮಾಡ್ತಾರ ಕೆಟ್ಟದ್ ಮಾಡ್ತಾರ ನನಗ್ ಗೊತ್ತಿಲ್ಲ.
ಹೌದು ಹೌದು. ಕೆಟ್ಟ ಮಾಡ್ರ ಅವ್ನು ಗಂಡಸಲ್ಲ, ಮತ್ತೆ ಅವ್ನು ಗಂಡಸಲ್ಲ ನಾವು.
ಹೌದಿಲ್ಲ?
ಹಾ ಹಾ
ಅದಕ್ಕ ನಿಮ್ಮ ಒಬ್ಬ ಗಂಡಸ ಗಣಪತಿ ಅಂತ ಹಾಡಿದಿ, ಗಣಪತಿ ಅನ್ನುವಂತವ ನೋಡಿಲಿ, ಇಬ್ರು ಗಂಡ ಹೆಂಡತಿ ದಂಪತಿಗಳು ಮಕ್ಕಳ ಸಲುವಾಗಿ ದುಡ್ಕೋದ್ರು, ಮಕ್ಕಳ ಕೊಡಕ್ಕಾಗಿಲ್ಲ. ಅವೇನು ದೊಡ್ಡ ಗಣಪತಿ ಅಂದ್ರೆ ದೇವ್ರಲ್ಲ ದಿಂಡ್ರಲ್ಲ, ಅವನ ಮೂರ್ತಿನ ಮತ್ತ ಅವನ ಗುಡಿನ ಕಿತ್ತು ಹೋದ್ರ ಅವನ್ ಇಲ್ಲಿ ಹೇಳಬೇಡ ಅಂತ ಹೇಳಿನ. ನೀ ಹೇಳುದು ಕರೆ ಐತಿ, ಮತ್ತ ಅದನ್ನ ಯಾಕೆ ಒಪ್ಕೊಲಿಲ್ಲ?
ಇವ್ ಹೇಳ್ತಾನು ನಾವು ಅದನ್ನ ಆಡಿಲ್ಲ ಅಂತ.
ಅವ್ ಗಂಡಸ ನಿಮ್ಮವ ಅಥವಾ ಬೇರೆದವ? ಏನ್ ಯಾರಿಗಾರ ಹಾಲು ಕೂಟಿದವ?
ಅಂದ್ರೆ ಇವ ಮಮದಾಪುರದವ, ಆಪ್ ಹುಟ್ಟಿದವ, ಆ ಗಣಪತಿ ಅವ ಗಂಡಸು ಹುಟ್ಟಿದವಲ್ಲ, ಅವು ಹುಟ್ಟಿದವ ನಾವ. ಹಾ
ಗಂಡಸೂರು ಅಂದ್ರೆ ನಿಮ್ಮವ್ರ, ಹೆಣ್ಮಕ್ಳು ಅಂದ್ರೆ ನಮ್ಮವ್ರ ಅಂತ ಮೊದಲ ಹೇಳಿದ ನಾನು ನಿನಗೆ ತಿಳಿಯಂಗೆ ತಿಳಿಸಿ.
ಇಲ್ಲ ಇಲ್ಲ, ಅವ ಗಣಪತಿ ನಮ್ಮ ಅವು ಹುಟ್ಟಿದಂಗ ಕಾಣ್ತೈತ.
ಅವ್ ಗಣಪತಿ ನೋಡಿಲಿ, ಗಣಪತಿ ಅನ್ನುವಂತ ನಿಮ್ಮವನ ಕೇಳಿನ, ನಿಮ್ಮವನ ಕೇಳಿ, ನಮ್ಮವ್ರ ಹೆಣ್ಮಕ್ಳಿಗೆ ಕೇಳಿಲ್ಲ.
ನಿಮ್ಮ ನಿಮ್ಮ ಟೇಪಿ ಬ್ಯಾಡ ಅದನ್ನ ಹೋಲ್ಸಕ್ ಹಾಕಿ ನೋಡನು.
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇದಕ್ಕ ನೋಡ್ಲಿ, ಏನೋ ತಿಳಿಲಾರ್ದ ಮಾತಾಡೋದಕ್ಕಾಗಿ ಇದಕ್ಕ ನಾನು ನಿನಗೆ ಹುಚ್ಚ ಅನ್ನೋದ.
ಹಾ ಹಾ ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಲ್ಲ?
ಹಾ ಹಾ
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಹದಿನೆಂಟು ಪುರಾಣದೊಳಗೆ ನೋಡಿಲಿ, ಎಲ್ಲಾರು ಬಲ್ಲವ್ರು ಇಲ್ಲ, ಹೌದಿಲ್ಲ?
ಹೆಂಗ್ರಿಪ್ಪ ಅದು? ಎಲ್ಲಿಲ್ರಿಪ್ಪ. ಹೌದು ಹೌದು.
ಅದಕ್ಕೆ ನಿನಗೆ ಬಂತು ಹೇಳ ಬರ್ಲಿಲ್ಲ ಅಂದ್ರೆ ಯಾವ ಪುರಾಣ ಯಾವ ಪುಟ ಸಂಖ್ಯೆ ಅದ ಅಧ್ಯಾಯ ಅದನ್ನ ಹೇಳ್ತಾನ ಅಂತ ಹೇಳಿದ್ನಿ.
ಹಾ ಹಾ.
ಕಂದ ಪುರಾಣ ಭಾಗ ಮೂರು ಅಂತೇಳಿ ಒಪ್ಪಿಕೋತಾನ. ಮತ್ತ ಏನ ಅದನ್ನ ಹಾಡಿಲ್ಲ, ಅದನ್ನ ಹಾಡಿಲ್ಲ ಅಂದ್ರೆ ನೀನು ಒಟ್ಟ ಬಿಡಂಗಿಲ್ಲ.
ಹಂಗೆ ಹೆಂಗ್ ಬರ್ತೈತಿ ಮಾಸ್ತರ್ ಗಂಡ ಮಗ ಅವು
ಆ ಗಣಪತಿ ಯಾರವ? ನಿಮ್ಮವನ ಅವ, ಅವು ನಿಮ್ಮವನ, ಹೌದಿಲ್ಲ?
ಅಲ್ಲ. ಹೌದು ಹೌದು. ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ನೋಡಿ ನಾವು ಹಾಡಿದ್ರಾಗ ಏನಾರ ಯಾವಾಕೆ ಇವತ್ತಿನ ದಿವಸ ನಮ್ಮ ತಾಯಿ ಆಗಲಿ ನಮ್ಮ ಅಕ್ಕ ಆಗಲಿ ನಮ್ಮ ತಂಗಿ ಆಗಲಿ ಇವತ್ತಿನ ದಿವಸ ನಮ್ಮ ತೊಟ್ಟಿಲ್ದೊಳಗೆ ಕೂಸು ತಪ್ಪು ಮಾಡೈತೇನೋ ಅದಕ್ಕೆ ನಾನು ಒಪ್ಪಿಗೆ ಅದ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಇವತ್ತು ನಮ್ಮ ಹೆಣ್ಮಕ್ಳು ಯಾರು ತಪ್ಪು ಮಾಡ್ಲಾರ ತಪ್ಪು ಮಾಡ್ಯಾರ ನೀನು ಒಟ್ಟ ಬಿಡಂಗಿಲ್ಲ, ಹೌದಿಲ್ಲ?
ಬೇಡಂಗಿಲ್ಲ ಬೇಡಂಗಿಲ್ಲ. ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರದೋಡಿ ಕಲಾವಿದ್ರು ಹೇಳಿದ್ರ ಅವ್ರ, ಸೂರ್ಯಲ್ಲ ಚಂದ್ರಿಲ್ಲ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನೂ ಇಲ್ಲದ ಕಾಲಗೆಲ್ಲ ಎಲ್ಲಾ ಸರ್ವ ಎಲ್ಲ ಶೂನ್ಯ ಆಗಿತ್ತು,
ಹೆಂಗ್ರಿಪ್ಪ ಅದು? ಏನಂತ? ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಸರ್ವ ಎಲ್ಲ ಶೂನ್ಯ ಆಗಿತ್ತು. ಅಂತದ್ರೊಳಗೆ ನೋಡಿ ನಮ್ಮ ಅಪ್ಪ ಪರಮಾತ್ಮ ಅದಾನ.
ಪರಮಾತ್ಮದಾನಂತ.
ಹಾ ಹೌದಿಲ್ಲ?
ಹಾ ಹಾ. ಹೌದು ಹೌದು.
ಅವನಿಗೆ ನಾರಾಯಣ ಅಂತ ಹೆಸರು ಬಂತು.
ಮತ್ ಹಿಂಗನದ ಮ್ಯಾಲೆ.
ಹಾ ಇದೇನ ಒಟ್ಟು ಮ್ಯಾಲಿರೋರು ಇವ್ರು ತಳಗಿರೋರಲ್ಲ, ಹೌದಿಲ್ಲ?
ಹಾ ಹಾ. ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸೂರ್ಯಲ್ಲ ಚಂದ್ರಲ್ಲ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನೂ ಇಲ್ಲದ ಕಾಲದಾಗಿ ಅದಾನಂತ ಹೇಳ್ತಿ.
ಹೆಂಗ್ರಿಪ್ಪ ಅದು?
ಅಲ್ಲಿ ಏನಾರ ಕೆಲಸ ಮಾಡಿರ್ಬಾರ್ದ ನೀವು ನೀವು ಹಾಡಿದ್ದ ನಿಮ್ಮನ್ನ ಹಿಡ್ಕೊಂಡು ನಾ ಬಂದ
ಹೌದು ಹೌದು. ಅವ್ರು ಹಾಡಿದಂತ ಪದ ಪದ್ಯದೊಳಗ ನಮ್ಮ ಸಂಶಯ ಕಾಡ್ತೈತ್ಲ.
ಅಲ್ಲೇ. ಹಾ ಅಲ್ಲೇ ಮತ್ತ ಬಸರಾದ ಬಸರಾದ್ನಿಂದ ಪರಮಾತ್ಮ ಪ್ರಕಟನಾದ ನಾರಾಯಣ ಪ್ರಕಟನಾದ ಇದನ್ನ ನನಗೆ ಹೇಳೋಂಗಿಲ್ಲ.
ಹೌದು ಹೌದು. ಹೌದು ಹೌದ್ರಿಪ್ಪ.
ನೀವು ಎಲ್ಲಿ ಮಠ ಪದ ಬರ್ದ್ರಿ ಅಲ್ಲೇ ಬಂದು ಕೇಳತ್ತ ನಿಮ್ಮನ್ನ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಇಲ್ರ ಅದನ್ನ ಪೂರ್ಣ ಬರಿಬೇಕಾಗಿತ್ತ.
ಅರ್ಧ ಟ್ಯಾಕ್ ಮಾಡ್ರಿ.
ಹಾ ಅರ್ಧೋಟ ಬರೆಯೋಂಗಿಲ್ಲ ನಾನು ನಾ ಇದ್ದಲ್ಲಿ.
ಹೌದು ಹೌದು.
ನೀವೇ ಹೇಳ್ರಿ, ಸೂರ್ಯ ಇಲ್ಲ ಚಂದ್ರ ಇಲ್ಲ ಕತ್ತಲು ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನೂ ಇಲ್ಲ ಕಾಲದಾಗ ಸರ್ವ ಎಲ್ಲ ಶೂನ್ಯ ಆಗಿತ್ತು. ಅಂತದ್ರೊಳಗೆ ಪರಮಾತ್ಮ ಅದನ್ನ ಅಲ್ಲಿಗೆ ಮುಗಿಬೇಕ. ಆ ಶೂನ್ಯವನ್ನು ಬಸರನ್ನ ಬಗ್ಗಿದ ಅಲ್ಲಿ ಪರಮಾತ್ಮ ಪ್ರಕಟನ ಆದ ಅಂದ್ರೆ ನಿಮ್ಮನ್ನ ತಿಗತ್ ತಳಗೋಗಿತ್ತನ ಮತ್ತ.
ಮತ್ತು ಗುಡ್ಡಿಲ್ಲ ಬ್ಯಾಟಿಲ್ಲ ಅಂತ ಅದೆಲ್ಲಿ ಬಂತು ಅಲ್ಲಿ?
ಹಾ ಅಲ್ಲಿ ಗುಡ್ಡು ಇಲ್ಲ ಬೆಟ್ಟು ಇಲ್ಲ ಅಂತೇಳಿ ಇಲ್ಲ ಪುರಾಣದಾಗ.
ಗೊಳ ಹಾಡಕತ್ತೀರ ನಿಮ್ಮನೆ?
ನೀವು ಹಾಡ್ರಿ ಬಂದ, ನೀವು ಹಾಡ್ರಿ ಬಂದ ಏನ್ ಹಾಡಾವ್ ಕಲ್ಕೊಂಡು ಬಂದ ಹಾಡ್ರು ಏನ್ ಮಾಸ್ತರ್ ಪದ ಬಾರದು ಕೊಟ್ರು.
ನೋಡೋಣ ತಮ್ಮ, ಅದನ್ನ ಹೆಂಗ ಇದ್ದಟ್ಟು ಹಾಡ್ರು ಹಂಗಾತಿ ಇಲ್ಲದ್ದ ಹೇಳಿ ಇಲ್ಲಿ ಚೆನ್ನಾಗಿ ಹೊಲ್ಸಿರ ಅವ್ರಿಗೆ.
ಹಾ ಇದು ಗುಡ್ಡ ಬೆಟ್ಟ ನೋಡಿಲಿ ನಿಮ್ಮ ಮತ್ತೆ ಕಟ್ಟ ಉಳಿದೈತಿ, ಇನ್ನು ಗಂಡ ಹಾಡ ಅರ್ಥಕ್ಕೆ ಯಾರು ಅರ್ಥ ಕೊಡೋದಿಲ್ಲ.
ಹಾ ಹಾ. ಬಂದಿಲ್ಲ. ಹೌದು, ಪುರಾಣದಾಗ ಇಲ್ಲ ಅದಂಗ.
ಹಾ ಪುರಾಣದಾಗಿಲ್ಲ ಅದು ಗುಡ್ಡ ಬೆಟ್ಟ ಅಂತಿಲ್ಲ.
ಹಾ ಹಾ.
ಆದ್ರೆ ನೀವು ಸೂರ್ಯ ಚಂದ್ರ ಕತ್ತಲು ಬೆಳಕಿಲ್ಲ ಐತೆ ಅದ.
ಹೌದು ಹೌದು.
ನೀವೇನು ಹಾಡಿದ್ರಿ ಗುಡ್ಡ ಬೆಟ್ಟ ನೋಡ್ಲಿ ಸಸ್ಯಗಳು ಇಲ್ಲ ಏನೂ ಇಲ್ಲ ಅಂತ ಹಾಡಿದ್ರಿ.
ಹಾ ಹಾ.
ನಿಮ್ಮನ್ನ ನೋಡ್ರಿ ಇಲ್ಲಿ ಇದಕ್ಕೆ ಉತ್ತರ ಏನ್ ಹೇಳ್ತೀರಿ ನೋಡೋಣ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಶನಿವಾರದಾರ.
ಬಾಳ್ ದೊಡ್ಡವ್ರದಾರ, ಒಳ್ಳೆಯವ್ರದಾರ.
ನಾವ್ ಏನಾಗೈತಪ್ಪ ಅಂತ ಕೇಳಿದ್ರೆ ಗುಡುಮಕಿರಿ ಮೇಳ ಅಂದ್ರೆ ಶಿಶು ಮಕ್ಕಳು ಬಂದದು. ಅವ್ರು ಏನಾಗೈತಪ್ಪ ಅಂತ ಕೇಳಿದ್ರೆ ಗುರುವಿನ ಕರ್ಕೊಂಡು ನೋಡ್ಲಿ ನಮ್ಮ ಅಪ್ಪ ಅಮೋಘ ಸಿದ್ಧ ಬರ್ಬೇಕಾದ್ರೆ ಕೈಲಾಸದಿಂದ ನೋಡಿ ಬೋಲೋಕ್ ಬರ್ಬೇಕಾದ್ರೆ ಗುರುವಿನ ಕರ್ಕೊಂಡ ನಂದಿ ಕರ್ಕೊಂಡು ನೋಡಿ ಮಾನವರು ಉದ್ಧಾರಕ್ಕೆ ಬಂದಲ್ಲ.
ಹಾ ಹಾ.
ಹಂಗ ಇವತ್ತಿನ ದಿವಸ ಹಿರಿಯ ಹುಟ್ಟ್ಯಾಗ ಏನಾಗೈತಪ್ಪ ಅಂತ ಕೇಳಿದ್ರೆ ಅಪ್ಪನ ಮಾಸ್ತರ್ ಕರ್ಕೊಂಡ ಕಡ್ಬಿ ಲಸ್ಮಾನ ಮಾಸ್ತರ್ ಕರ್ಕೊಂಡ ಇವ್ರು ಹಾಡಾಕ್ ಬಂದಾರ.
ಹೌದು ಹೌದು. ಬಂದಾರ ಬಂದಾರ್ರಿ.
ನಮ್ಮದ ಹಂಗಲ್ಲ.
ಕೊರ್ಕಾಪ ಸಿದ್ದು ಮಾಸ್ತರ್ನು ಕರ್ಕೊಂಡ್ ಬಂದಾರ.
ಹಾ, ನಮ್ದು ಹಂಗಲ್ಲ.
ಹಾ ಹಾ.
ನಮ್ಮದು ಹೆಂಗಪ್ಪ ಅಂತ ಕೇಳಿದ್ರೆ ಅಮೋಘ ಸಿದ್ಧ ಅದಾನ ಅಂದ್ರೆ ಬೈಲ್ ಭೂತಾಳ ಸಿದ್ಧ ಹೆಂಗ ಕೆಲಸ ಮಾಡ್ಯಲ್ಲ ಹಂಗ ಗುಡುಮಕೇರಿ ಮೇಳ ತಳಕಟ್ನಾಳ ಒಣ್ಣ ಹೆಸರು ಇವತ್ತು ಮೇಳದಾಗ ಐತಂದ್ರೆ ಎಲ್ಲಾ ಕೆಲಸ ಆಕೈತಿ.
ಹೌದು ಹೌದು. ಆಕತ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಹಂಗ ಇವತ್ತಿನ ದಿವಸ ನಮ್ಮ ಮ್ಯಾಳ ಬೈಲ್ ಭೂತಾಳ ಸಿದ್ಧ ಇದ್ದಂಗ ಇವ್ರು ಅಮೋಘ ಸಿದ್ಧನ ಮ್ಯಾಳ ಇದ್ದಂಗ.
ಹೌದು ಹೌದ್ರಪ್ಪ.
ಹೌದಿಲ್ಲ?
ಹಾ ಹಾ.
ಇವತ್ತು ನಿಮ್ಮ ಕೆಲಸ ಎಟ್ಟೆಟ್ಟಾಕೈತಿ ನೋಡೋಣ.
ನೋಡೋಣ್ರಿ.
ಹೌದಿಲ್ಲ?
ಹಾ ಹಾ.
ಸುಮ್ಮ ಯಾಕೆ ಹುಡ್ಕತ್ತ ನಿಮ್ಗೆ ಸವಾಲ ಸಿಗುಲ್ಲವ.
ಹಂಗೇನ ಅನ್ನಕ್ ಹೋಗ್ಬೇಡ ಮಾಸ್ತರ.
ಹೆಂಗೈತಿ? ಹಾ, ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಮೊದಲೇ ಹೇಳಿದ ನಾನು ನನಗೆ ಬರ್ಯಾಕ ಬರಂಗಿಲ್ಲ ಅಂತೇಳಿ.
ಹೆಂಗ್ರಿಪ್ಪ ಅದು? ಮಾಸ್ತರ
ಅಂದ್ರ ಅವ್ ಹೇಳೋ ಅರ್ಥ ಏನಾಗತ್ತೆ, ನಾ ಕುರ್ಪಿ ಕುರ್ಪಿ ಬಿಟ್ಟು ಬಂದ ಇವತ್ತು ಕಸಕ್ ಅನ್ನೋ ಅಂದಂಗ ಅರ್ಥ ಆಕತೆ.
ಮಾಸ್ತರ್ ಇಲ್ಲಿ ನಾ ಹೇಳಿ ಮಟ್ಟ ಕೇಳ.
ಆ
ಕಮಿಟಿ ಗುರುಗಳು ಏನ್ ಹೇಳ್ಯಾರ ಗುರ್ತೈತೇನ?
ಹಾ
ನೀವು ಹಾಡಿದಂತ ಪದಪತಿ ವರ್ಣನೆ ಮಾಡಬೇಕು, ಮಾತಾಡುವಂತ ಮಾತು ನಿಗುಳಿರ್ಬೇಕಂದಾರ.
ಹಾ ಹಾ
ಅಡ್ಡ ತಿಡ್ಡ ಹೋಗೋದು ನಮ್ದು ಧರ್ಮ ಅಲ್ಲ.
ಇಲ್ಲ ಇಲ್ಲ, ನಾ ಅಡ್ಡ ತಿಡ್ಡ ಏನಿಲ್ಲ, ಅವ್ ಹೇಳಿದ್ದ ಅವಂಗ ಹೇಳತ್ತನ.
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಹೆಣ್ಮಗಳು ಪದ ಹಾಡ್ತಾನ, ನಾ ಏನ ಶ್ರೇಷ್ಠ ಅಂತ ಹೇಳಂಗಿಲ್ಲ.
ಹೌದು ಹೌದು. ಹೆಂಗ್ರಿಪ್ಪ ಅದು? ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಅವ್ರು ಕೇಳ್ತಾರ ಬಿಡ್ತಾರ ಗುರುತಿಲ್ಲ ನನಗ.
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಮ್ಮವು ಪ್ರಕೃತ ದೇವಿಯಿಂದ ನೋಡ್ಲಿ ಮಂಗಳ ಚಣಿಕೆ ಅಂತ ಹೆಣ್ಣು ಮಗಳು ಹುಟ್ಟಿಳ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಮಂಗಳ ಚಣಿಕೆ ಅಂತ ಹೆಣ್ಣು ಮಗಳು ನೋಡ್ಲಿ ಆಕೆ ಪೂಜೆ ನೋಡ್ಲಿ ಮಂಗಳವಾರ ದಿನ ಪೂಜೆ ಮಾಡಿದ್ರ ಹೆಂಗ?
ಹಾ ಹಾ. ಮಂಗಳವಾರ ದಿನ ಪೂಜೆ ಮಾಡಿದ್ರ
ಇವಕ್ಕೂ ಅಡ್ತಡಿದಾವ ಮತ್ತೆ ಇವು ಈಚೆ ಕಡೆ ಹುಚ್ಚಿದಾವ.
ಏನು ಉಳಿದು ಅರಗಳಲ್ಲಿ ಹೋದವಂತ ಬರ್ತಾರ ಅವರು.
ಏ ಮಂಗಳವಾರ ಅಟ್ಟೆ ಯಾಕೆ ಪೂಜೆ ಆಕತಿ? ಏನ್ ಉಳ್ದಿನ ಆಗುಲ್ಲನ ನಿಮ್ಗ? ಇವು ಬರ್ತಾವೇನು ಹೊಳ್ಳೆ. ಹಂಗಲ್ಲ, ಇವತ್ತು ನಮಗ ಮಕ್ಕಳು ಬೇಕಾಗಿತ್ತಂದ್ರ, ಇವತ್ತು ನಮಗ ಸಿರ್ತಾನ ಬೇಕಾಗಿತ್ತಂದ್ರ, ಇವತ್ತು ನಮಗ ರೊಕ್ಕ ರೂಪಾಯಿ ಬೇಕಾಗಿತ್ತು ಅಂದ್ರ, ಹೌದಲ್ಲ?
ಹೌದು ಹೌದು. ಹಾ ಹಾ.
ಮಂಗಳವಾರ ದಿನ ಇವತ್ತಿನ ದಿವಸ ನೋಡ್ಲಿ ನೇಮಿಕೆ ಮಾಡಿ ಪೂಜೆ ಮಾಡಿದ್ರ ಅಂದ್ರೆ ನಮ್ಮ ಮಕ್ಕಳನ್ನು ಕೊಡ್ತಾಳ ನೋಡ್ಲಿ, ನಮ್ಮ ಬಡತನ ಸಿರ್ತಾನ ಕೊಡ್ತಾಳ, ನಾವು ಬೇಡಿದಂತ ಭಾಗ್ಯ ಕೊಡುವಂತ ಯಾವ ವಾರಪ್ಪ ಅಂತ ಕೇಳಿದ್ರೆ ಮಂಗಳವಾರ ದಿನ ಹೆಣ್ಣ ದೇವರ ಪೂಜೆ ಮಾಡಿದ್ರೆ, ಮಂಗಳವಾರ ಚಂಡಿಕೆ ಅಂತ ಪೂಜೆ ಮಾಡಿದ್ರೆ ನಮಗೆಲ್ಲಾ ಬರ್ತದ.
ಹೌದು ಹೌದು. ಹೌದು ಹೌದ್ರಪ್ಪ.
ಹಂಗ ಇವತ್ತಿನ ದಿವಸ ನೋಡಿಲಿ ನಿಮ್ಮ ಗಂಡಸೂರು ನೋಡ್ಲಿ, ಇವತ್ತಿನ ದಿವಸ ನೋಡ್ಲಿ ಸೂರ್ಯ ಇರ್ಲಿ ಚಂದ್ರ ಇರ್ಲಿ ನೋಡ್ಲಿ, ಅವ ಪರಮಾತ್ಮ ಇರ್ಲಿ, ನಾರಾಯಣ ಇರ್ಲಿ, ಇರ್ಲಿ ಬ್ರಹ್ಮ ಇರ್ಲಿ, ಯಾರೇ ಇರ್ಲಿ, ಅವನು ಯಾವ ವಾರದಿನ ಪೂಜೆ ಮಾಡಿದ್ರೆ ನೋಡ್ಲಿ ಏನ್ ಬೇಕಾದ್ ಕೊಡ್ತಾನವ.
ಹಾ ಹಾ. ಹೌದು ಹೌದು. ಇದು ನಮ್ಮ ತೋಡಿ ನಿಮ್ಮದು ಬರ್ಬೇಕಾಗೈತಿ.
ನಮ್ ಕೂಡ ಮಾತಾಡುದು ನಮ್ ಕೂಡ ಆಡುದು ಬಾ ಕಠಿಣ ಐತು. ನಿಮಕ್ಕಿಂತ ಮೊದಲ ಸಾಲಿ ಹಚ್ಚಿ ಬಿಡ್ತ ನಾವು ನಮ್ಮನ್ನ ನೀವು ಕೇಳ್ದಂಗ.
ಇರ್ಲಿ ಇರ್ಲಿ.
ಹಾ, ಅದಕ್ಕೆ ನೋಡು ನೀವು ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರು ಶಾನೆ ಅರ್ದಾರ, ಬಹಳ ಒಳ್ಳೆ ಅರ್ದಾರ.
ಹಾ ಹಾ. ಬಹಳಷ್ಟು ಮಾತಾಡಿ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇನ್ನೊಂದು ಪದ ಹಾಡಿದ್ವು ನಾವ.
ಹೆಂಗ್ರಿಪ್ಪ ಅದು? ಹೆಂಗ್ರಿಪ್ಪ?
ಹೌದಿಲ್ಲ? ಅವ್ರ ಅಟ್ಟ ಹೇಳಿ ಹೋಗ್ಬಾರ್ದ.
ಹಾ. ಹೌದು ಹೌದು.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ತಲು ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನೂ ಇಲ್ಲ ಕಾರಣ ಸರ್ವೆಲ್ಲ ಶೂನ್ಯಗಿತ್ತು. ಅಂತದ್ರೊಳಗೆ ಯಾರ್ದಾರ?
ಯಾರದಾರಿಪ್ಪ?
ಹೌದಿಲ್ಲ?
ಹಾ ಹಾ.
ಅಂಥದ್ರೊಳಗೆ ಯಾರ್ದಾರಪ್ಪ ಅಂತ ಕೇಳಿದ್ರ
ಆದಿಶಕ್ತಿ ಅನ್ನುವಂತ ಹೆಣ್ಣು ಮಗಳು.
ಆದಿಶಕ್ತಿ ಅನ್ನುವಂಥ ಹೆಣ್ಣು ಮಗಳದಳ. ಆಕಿಯಿಂದ ನೋಡ್ಲಿ ದೇವಾನ ದೇವತೆಗಳು ಹುಟ್ಟಿದಾರ.
ಈ ಭೂ
ಆಕಿಯಿಂದ ಈ ಭೂಮಿ ಎಲ್ಲ ನೋಡಿಲಿ ಸೃಷ್ಟಿಯಾಗ್ಯದ.
ಹೌದು ಹೌದು.
ಆಕಿಯಿಂದ ಪ್ರಾಣಿ ಪಕ್ಷಿ ಸೃಷ್ಟಿಯಾಗಿದಾವ, ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಯಾಗಿದಾರ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇವರೆಲ್ಲರೂ ನಮ್ಮ ಅಧೀನದೊಳಗದಾರ. ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದರು ಇದಕ್ಕೆ ಏನ್ ಹೇಳ್ತಾರೆ, ಏನ ಮಾತಾಡ್ತಾರೆ ನೋಡೋಣ. ಅದಕ್ಕೆ ಬಹಳಷ್ಟು ಮಾತಾಡಲಾರ್ದೆ ಯಾವ ನನ್ನ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರು ಇವತ್ತಿನ ದಿವಸ ಇಲ್ಲಿಗೆ ನನ್ನ ಮಾತಿಗೆ ನಿಲ್ಲಿಸ್ತಿರ್ತೀರಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದರು ಶಾನ್ಯಾರು ಭಾಳ ಒಳ್ಳೆಯವ್ರು ಬಂದದ್ರ. ಅದಕ್ಕೆ ಇವ್ರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಹಾಡ್ತಾರೆ, ಮತ್ತೆ ಮುಂದಿನ ಸಂಧಿಗೆ ನೋಡೋಣ ಅಂತ ಮಾತನ್ನ ಇಟ್ಕೊಂಡ ಅದಕ್ಕೆ ಇನ್ಯಾ ನುಡಿ ಚಾಲನ್ ಕರ್ಸಕ್ಕಲ್ಲ ಅಂತ ಚಾನ್ಸ್ ಕೊಟ್ಟು ಬಿಡೋಣ.
ಹಾ ಹಾ. ಕೊಟ್ಟು ಬಿಡು.
ಹ್ಮ್.